Hi, hello friends, welcome to Vlog with Kiran. ಇವತ್ತು GT versus RCB match ಇದೆ. ಅದು ಚಿನ್ನಸ್ವಾಮಿ ಹೋಮ್ ಗ್ರೌಂಡಲ್ಲಿದೆ. ಫಸ್ಟ್ ಮ್ಯಾಚು ಗೆಲ್ತಾರ ಸೋಲ್ತಾರ ಅಥವಾ ಇವತ್ತು ಏನು ಮೂರು ಮ್ಯಾಚು ಹ್ಯಾಟ್ರಿಕ್ ಹೊಡಿತಾರ ಗೆದ್ದಿರೋದು, ಇಲ್ಲ ಸೋಲ್ತಾರ? ಸೊ ಇದ್ರ ಬಗ್ಗೆ ಫುಲ್ಲು ಡೀಟೇಲ್ಸು ಇವತ್ತು ನಾವು ಕೊಡ್ತಿದ್ದೀವಿ. ಸೊ ಇವತ್ತು RCB ಗೆಲ್ಲುತ್ತೆ ಅಂತ ನಾನು ಗೆಲ್ಲುತ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಫುಲ್ಲಾಗಿ ಡೀಟೇಲ್ಸ್ ನೋಡೋಣ. ಅದಕ್ಕೆ ನನ್ನ ಜೊತೆ ಕಿರಣ್ ಇದ್ದಾನೆ. ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸು, ಟೀಮ್ ಯಾವುದು ಏನೇನು ಚೇಂಜಸ್ ಮಾಡಿದ್ರೆ ಗೆಲ್ತಾರೆ, ಸೊ GTಯಲ್ಲಿ ಎಷ್ಟು ಬಲಿಷ್ಠವಾಗಿದ್ದಾರೆ, ಏನೇನು ಮಾಡಬೇಕು ಅದಕ್ಕೆ, ಸೊ ಅದೆಲ್ಲದನ್ನು ಇವತ್ತು ನೋಡೋಣ. ಸೊ ಈಗ
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಕಿರಣ್ ಅವ್ರು ಹೇಳ್ದಂಗೆ ಇವತ್ತು ನಾವು ಮ್ಯಾಚ್ ಪ್ರಿಡಿಕ್ಷನ್ಸ್ ಮಾಡೋಣ. RCB ಗೆಲ್ಲಬೇಕು ಅಂತಂದ್ರೆ ಏನೇನು ಮಾಡಬೇಕು, GT ಗೆಲ್ಲಬೇಕು ಅಂದರೆ ಏನೇನು ಮಾಡಬೇಕು, ಇಬ್ಬರಲ್ಲೂ ಇರುವಂಥ ರಣತಂತ್ರಗಳೇನು, ಅದನ್ನ ಭೇದಿಸೋಕ್ಕೆ RCB ಏನು ಮಾಡ್ಬೋದು, ಹೋಮ್ ಗ್ರೌಂಡಲ್ಲಿ RCBಗಿರೋ ವಿನ್ ಪರ್ಸೆಂಟೇಜ್ ಎಷ್ಟು, ಅದನ್ನು ಓವರ್ಕಮ್ ಮಾಡಬೇಕಂದ್ರೆ ಏನೇನೆಲ್ಲ ಅಡ್ವಾಂಟೇಜಸ್ ಬೇಕು, ಏನೇನೆಲ್ಲ ರಣತಂತ್ರಗಳನ್ನ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತಾಡೋಣ. ಸೊ ಎಲ್ಲರಿಗೂ ಸುಸ್ವಾಗತ. ಕಿರಣ್ ಮಾತಾಡಿ.
ಸೊ ಇವತ್ತು RCB versus GTದು ಫಸ್ಟು ಯಾರು ಗೆಲ್ತಾರೆ, ಅದೇ ನಮ್ಮ ಕ್ವಶನ್ನು. ಫಸ್ಟ್ ಕ್ವಶನ್ ಯಾವಾಗಲೂ ಅದನ್ನೇ, ಯಾರು ಗೆಲ್ತಾರೆ?
RCB ಅವ್ರಿಗೆ ತುಂಬಾ ಅಡ್ವಾಂಟೇಜಸ್ ಇದೆ. ಯಾಕೆಂದ್ರೆ ಎರಡು ಮ್ಯಾಚು ಕಂಫರ್ಟಬಲ್ ಆಗಿ ಗೆದ್ಕೊಂಡ್ ಬಂದಿರೋದು, ಏನೋ ಅಲಕ್ ಬುಲಕಲ್ಲಿ ಗೆದ್ಕೊಂಡ್ ಬಂದಿದ್ದಾರೆ ಅನ್ನೋ ಥರ ಏನಿಲ್ಲ. ಸೊ ಕಂಫರ್ಟಬಲ್ ಗೆದ್ಕೊಂಡ್ ಬಂದಿರೋದ್ರಿಂದ ಹೋಮ್ ಗ್ರೌಂಡಲ್ಲೂ ಅದೇ ಅಡ್ವಾಂಟೇಜ್ನ ಪುಷ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಕಂಪ್ಯಾರಿಟಿವ್ಲಿ ನೀವು GTಗೆ ಕಂಪೇರ್ ಮಾಡ್ಕೊಂಡ್ರೆ ನಮ್ಮದು ಲೈನಪ್ ತುಂಬ ಚೆನ್ನಾಗಿದೆ. ಸೊ ನನ್ಗನ್ಸೋ ಪ್ರಕಾರ ಇವತ್ತು ನಾನು ಕೊಡ್ತೀನಿ 60-40, 60 RCBಗೆ, 40 GTಗೆ ಕೊಡ್ತೀನಿ.
ಸೊ ಈ ಸಲ ಏನಾರು ಹ್ಯಾಟ್ರಿಕ್ ಹೊಡಿತಾರ RCB ಅವರು? ಮೂರು ಆಲ್ರೆಡಿ ಎರಡು ಮ್ಯಾಚ್ ಗೆದ್ದಿದ್ದಾರೆ ಬ್ಯಾಕ್ ಟು ಬ್ಯಾಕು. ಅದರಲ್ಲೂ ಮೇಜರು ಚೆನ್ನೈ ಹೋಮ್ ಗ್ರೌಂಡಲ್ಲಿ ಹೋಗಿ ಗೆದ್ಕೊಂಬಂದಿದ್ದಾರೆ ಆಫ್ಟರ್ 16 ಇಯರ್ಸ್ ಆದಮೇಲೆ. ಸೊ ಈಗ ಹೋಮ್ ಗ್ರೌಂಡಲ್ಲಿ ಮ್ಯಾಚ್ ಗೆಲ್ತಾರ? ಯಾಕಂದರೆ ನಮ್ಮ ಹೋಮ್ ಗ್ರೌಂಡಲ್ಲೇ ತುಂಬ ಮ್ಯಾಚಸ್ಗಳು ಸೋತಿರೋದುಂಟು RCB. So ಸೋಲುತ್ತಾ ಗೆಲ್ಲುತ್ತಾ?
ಇವತ್ತು RCB ಗೆಲ್ತಾರೆ ಅನ್ನೋದು 60 to 70% prediction ಇದೆ. ಯಾಕೆ ಅಂತಂತಾನು ನಾನು ಹೇಳ್ಬಿಡ್ತೀನಿ. ಹೋಮ್ ಲೈಕ್ ನಾನು ಆಗ್ಲೇ ಹೇಳ್ದಂಗೆ ಎರಡು ಕಂಫರ್ಟಬಲ್ ಮ್ಯಾಚಸ್ಸು, ಏನೋ ಅಲಕ್ ಬುಲಕಲ್ಲಿ ಗೆದ್ಕೊಂಡ್ ಬಂದಿದ್ದು, ಏನೋ ಇದ್ರಲ್ಲಿ ಗೆದ್ಕೊಂಡ್ ಬಂದಿದ್ದು ಅಂತ ಅನ್ನೋ ಥರ ಇಲ್ಲ. ಎರಡನ್ನೂ ಕಂಫರ್ಟಬಲ್ ಆಗಿ ಬಿಗ್ ರನ್ ಮಾರ್ಜಿನಿಂದ ಗೆದ್ಕೊಂಡ್ ಬಂದಿರೋದು. KKRನು ಅಷ್ಟೇ, ಲೈಕ್ CSKನೂ ಅಷ್ಟೇ, ಅವರು ಹೋಮ್ ಗ್ರೌಂಡಲ್ಲೇ ಗೆದ್ಕೊಂಡ್ ಬಂದಿರೋದ್ರಿಂದ ನಮ್ಮದು ಪ್ಲೇಯಿಂಗ್ ಲೆವೆಲ್ ತುಂಬ ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿರೋದ್ರಿಂದ ಏನಾಗುತ್ತೆ, ನೆಕ್ಸ್ಟ್ ಬರೋದು ಹೋಮ್ ಗ್ರೌಂಡಿಗೆ ಬಂದಿರೋದು ಅಡ್ವಾಂಟೇಜ್ನ ತೊಗೊಂಡ್ಬರ್ತಾರೆ. ಇಲ್ಲಿಗೆ ನಾವು ಗೆಲ್ಲೇಬೇಕು ಅನ್ನೋ ಒಂದು ಸಪೋರ್ಟ್ ಇದೆ, ಮತ್ತು ಹೋಮ್ ಗ್ರೌಂಡ್ ಅಡ್ವಾಂಟೇಜಸ್ ಅವ್ರು ಸಿಕ್ಕೇ ಸಿಗುತ್ತೆ. ಸೊ ಇವತ್ತು ನನ್ನ ಪ್ರಕಾರ RCB 70% chance ಇದೆ ಗೆಲ್ಲುತ್ತಾರೆ.
70% ಚಾನ್ಸ್ ಇದೆ ಗೆಲ್ಲುತ್ತೆ. ಸೊ ಇವತ್ತಿನ ಮ್ಯಾಚಲ್ಲಿ ಕಿಂಗ್ ವರ್ಸಸ್ ಪ್ರಿನ್ಸ್ ಅನ್ನೋ ಇದಿದೆ. ಸೊ ಕಿಂಗ್ ಕೊಹ್ಲಿ ಸೆಂಚುರಿ ಮಾಡ್ತಾರಾ, ಹೇಗೆ ಮಾಡ್ಬೋದಾ?
ನೋ ಡೌಟೆಡ್ಲಿ ಏನಕ್ಕೆ ಕಿಂಗ್ ಪ್ರಿನ್ಸ್ ಅಂತಾರೆ ಅಂತಂದ್ರೆ, ಆ ಪ್ರಿನ್ಸ್ ಅನ್ನೋ ಪಟ್ಟಣ ಅವ್ರು ಅಷ್ಟು ಈಸಿಯಾಗಿ ತಗೊಳಕ್ ಚಾನ್ಸ್ ಇಲ್ಲ. ಯಾಕೆಂದ್ರೆ ಆ ಲೆವೆಲ್ಗೆ ಆಡಿದ್ದಾರೆ ಶುಭ್ಮನ್ ಗಿಲ್ ಅವರು, ಅದಕ್ಕೆ ಆ ಪ್ರಿನ್ಸ್ ಅನ್ನೋ ಪಟ್ಟ ಕೊಟ್ಟಿರೋದು. ಸೊ ನನ್ಗೆ ಗೊತ್ತಿರೋ ಪ್ರಕಾರ ನೀವು ಎರಡು ಮ್ಯಾಚ್ ನೋಡಿದ್ರೆ, ಎರಡು ಮ್ಯಾಚ್ RCBಗೆ ನೋಡಿದ್ರೆ ನಿಮಗೆ ಆನ್ಸರ್ ಸಿಕ್ಕೇ ಬಿಡುತ್ತೆ ಅವ್ರು 100 ಹೊಡಿತಾರ ಇಲ್ವಾ ಅಂತ. RCB ಬ್ಯಾಟ್ಸ್ಮನ್ಸ್ಗಳೆಲ್ಲ ಪ್ಯೂರ್ ಇಂಟೆನ್ಷನ್ ಬರ್ತಾರೆ, ಹೊಡಿಬೇಕು, ಬಾಲ್ ಒಂದಿಂದನೇ ಹೊಡಿಬೇಕು, ನಾನು ತಡೆದಾಡ್ತೀನಿ, ಯಾರು ಇಂಡಿವಿಜುವಲ್ ಗೋಲಾಗಿ ಆಡ್ತಾ ಇಲ್ಲ, ನಾನು 100 ಹೊಡಿಬೇಕು, ನಾನು 50 ಹೊಡಿಬೇಕು, ನಾನು 60 ಹೊಡಿಬೇಕು ಅನ್ನೋದಿಲ್ಲ. 10 ಬಾಲ್ಗೆ 40 ರನ್ ಹೊಡೆದ್ರೆ ನಾನು ಸಾಕು, ಖುಷಿನೇ ಅನ್ನೋ ಥರನೇ ಇವಾಗ ಏನು RCB team ಆಡ್ತಾ ಇರೋದು. ಅದನ್ನೆಲ್ಲ ತಲೆ ಗಮನಿಸಿಟ್ಕೊಂಡ್ರೆ ಕೊಹ್ಲಿ ಅವರು 100 ಆಡ್ತಾರೆ ಅನ್ನೋದು ನನ್ನ ತಲೆಯಲ್ಲಿಲ್ಲ. ಬಟ್ ಬಂದ್ರೆ ಒಳ್ಳೇದು ನಮ್ಮ ಟೀಮ್ಗೆ, ಅದು ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಬಂದಿದ್ದು ಇನ್ನೂ ತುಂಬಾ ಒಳ್ಳೇದು.
ಸೊ ಇವತ್ತು ಟೀಮಲ್ಲಿ ಏನು ಅಂದರೆ ಲಾಸ್ಟ್ ಟೈಮ್ ನಾವು ಮೊನ್ನೆ ಮ್ಯಾಚಲ್ಲಿ ನೋಡಿದ್ದೀರಾ. ಸೊ ನಾವು ಹೇಳ್ದಂಗೆ ಹೇಳಿದ್ದಂಗೆ ಆಗಿದೆ ಅಂತಲ್ಲ, ಸೊ ಅಂದ್ಕೊಂಡಿದ್ದು 180 190 ಹೊಡಿತಾರೆ ಅಂತ ಆಲ್ಮೋಸ್ಟ್ ಹೊಡೆದ್ರು. ಇವತ್ತು ನಮ್ಮ ಗ್ರೌಂಡಲ್ಲಿ ಎಷ್ಟು ಸ್ಕೋರ್ ಮಾಡ್ಬೋದು RCB score?
ನಾವು ಅದನ್ನ ಪ್ರಿಡಿಕ್ಟ್ ಮಾಡೋದು ತುಂಬಾ ಕಷ್ಟ ಇದೆ. ಯಾಕೆಂದ್ರೆ ಇದು ಫಸ್ಟ್ ಮ್ಯಾಚ್ ಆಗ್ತಾ ಇರೋದ್ರಿಂದ ಹೋಮ್ ಗ್ರೌಂಡ್ ಅಲ್ಲಿ ಏನ್ ಇದಾಗುತ್ತೆ ಅಂದ್ರೆ, ಅವರೆಲ್ಲ ಫ್ಲಾಟ್ ಸರ್ಫೇಸ್ ಕೊಟ್ಬಿಟ್ರು ಅಂತಂದ್ರೆ ನೀವು ಬರ್ದಿಟ್ಕೊಳ್ಳಿ 250+ ಹೋಗುತ್ತೆ ಸ್ಕೋರ್ಸ್.
ಆ್ಯಕ್ಚುಲಿ ಈ ಸಲ ಗ್ರೌಂಡಲ್ಲಿ ಸೊ ಎಲ್ಲರೂ ಹೇಳಿರೋ ಪ್ರಕಾರ, ರಿಪೋರ್ಟ್ ಪ್ರಕಾರ ಫ್ಲಾಟೇ ಕೊಡ್ತಾ ಇದ್ದಾರೆ ಪಿಚ್ನ ಅನ್ನೋದೇ ಮೇಜರ್ ಇಂಪ್ಯಾಕ್ಟ್ ಇರೋದು ಇದರಲ್ಲಿ. ಸೊ ಫ್ಲಾಟ್ಸ್ ಪಿಚ್ನೇ ಕೊಡ್ತಾ ಇದ್ದಾರೆ, ಅದು ಫಿಕ್ಸ್.
ಸೊ ಫ್ಲಾಟ್ ಪಿಚ್ ಕೊಟ್ಟರು ಅಂದ್ರೆ ನಿಮಗೆ ಆಬ್ವಿಯಸ್ಲಿ ಚೇಂಜ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಇನ್ ಕೇಸ್ ಅದೃಷ್ಟ ತಪ್ಪಿ ಏನಾದರೂ ಬ್ಯಾಟಿಂಗ್ ಫಸ್ಟ್ ತಗೊಂಡ್ರು ಅಂತಂದ್ರೆ ಅಬೌಟ್ 250 ಪಾರ್ ಸ್ಕೋರ್ ನೋಡ್ತಾರೆ.
ಸೊ ಇವತ್ತು RCB ನನ್ನ ಪ್ರಕಾರ ಹೋಮ್ ಗ್ರೌಂಡ್ ಆಗಿರೋದ್ರಿಂದ ಏನೋ ಲಕ್ ಬೈ ಲಕ್ ಅವರು ಇವತ್ತು ಟಾಸ್ ವಿನ್ ಆಗ್ತಾರೆ ಅಂತ ಅನ್ಕೊಂತೀವಿ. ನೀವೇನಂತೀರ?
ಅದು ಹೇಳಕ್ಕಾಗಲ್ಲ, ಯಾಕೆಂದ್ರೆ ಲಕ್ ಅನ್ನೋದು ಲಾಸ್ಟ್ ಟೈಮ್ ನೋಡ್ದಂಗೆ CSK ಅಂತ ಗ್ರೌಂಡಲ್ಲೇ ಲಕ್ ಕೊಟ್ಟಿದ್ದು. ಟಾಸ್ನ ನಾವು ಯಾವತ್ತೂ ಪ್ರಿಡಿಕ್ಟ್ ಮಾಡೋಕ್ಕಾಗಲ್ಲ. So
okay, CSK ಇದರಲ್ಲಿ ಟಾಸ್ ಹೋದ್ರೂ ಮ್ಯಾಚ್ ಗೆದ್ದಿದ್ದಾರೆ, ಸೊ ಖುಷಿ ವಿಷಯನೇ. ಸೊ ಇದರಲ್ಲಿ
ನಮಗೆ ಇದರಲ್ಲಿ ನಾನು ಹೇಳೋದಂದ್ರೆ RCB ಟೀಮ್ಗೆ ಟಾಸ್ ಮ್ಯಾಟ್ರ್ ಆಗಬಾರ್ದು, ಟಾಸು ಮ್ಯಾಟ್ರೇ ಆಗಬಾರ್ದು. ಯಾಕೆಂದ್ರೆ ನಮ್ಮ ಟೀಮ್ ಹಂಗಿದೆ, ಚೇಸ್ ಕೊಟ್ಟರು ಹೊಡಿತೀವಿ, ಸ್ಟಾರ್ಟಿಂಗ್ ಕೊಟ್ಟರು ಹೊಡಿತೀವಿ ಅನ್ನೋ ಥರನೇ ಇದು. ಚೇಸ್ ಕೊಟ್ಟರೆ ನೀವು 280 ಕೊಟ್ಟರು ನಾವು ಚೇಸ್ ಮಾಡ್ತೀವಿ ಅನ್ನೋ ಲೈನಪ್ ಇರೋದು. ಸ್ಟಾರ್ಟಿಂಗ್ ಆಡ್ತಿದ್ರೆ 280 ಹೊಡೆದ್ಬಿಟ್ಟು ಡಿಫೆಂಡ್ ಮಾಡ್ಕೋತೀವಿ ಅಂತ ಬೌಲಿಂಗ್ ಲೈನಪ್ ಇದೆ. ಸೊ ಎರಡರಲ್ಲೂ ಬ್ಯಾಲೆನ್ಸ್ ಇರೋದ್ರಿಂದ ನೀವು ಯಾವ್ದು ಕೊಟ್ಟರು ನಮಗೆ ಮ್ಯಾಟರ್ ಆಗಲ್ಲ ಅನ್ನೋ ಥರ ಇದೆ.
ಸೊ ನಾನು
ಮತ್ತೆ ನೀವು ಇನ್ನೊಂದು ನೋಡಿದ್ರೆ ಟಾಸ್ ನಮ್ಮ ಬೆಂಗಳೂರಲ್ಲಿ ಕ್ರೂಷಲ್ ಆಗೋದೇ ಇಲ್ಲ. ಯಾಕೆಂದ್ರೆ ಇತ್ತೀಚೆಗೆ ನಾವು ನೋಡ್ತಾ ಇರೋದ್ರೆ ಸಂಜೆ ಹೊತ್ತಿನ ಡ್ಯೂ ಬರ್ತಾ ಇಲ್ಲ, ನಾರ್ಮಲ್ ಸ್ವಿಮ್ಮಿಂಗ್ ಕಂಡೀಷನ್ಸ್ ಇರುತ್ತೆ. ನೋಡೋ ಬಿಸಿಲು ಅದೇ ತರ ಇದೆ. ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಡ್ರೈ ಬರುತ್ತೆ, ಹೆವಿ ಡ್ರೈ ಇರೋದ್ರಿಂದ ಅದು ಚೆನ್ನಾಗಿ ವರ್ಕೌಟ್ ಆಗ್ತಿದೆ. ಯಾವ್ದು ಬ್ಯಾಟಿಂಗು ಬೌಲಿಂಗ್ ಅನ್ನೋದು ಮ್ಯಾಟರ್ ಆಗಲ್ಲ.
ಓಕೆ,
ಬಟ್ ಏನಾದ್ರು ಚೇಂಜ್ ಬಂದ್ರೆ ಸ್ವಲ್ಪ ಈಸಿ ಆಗುತ್ತೆ ಅಷ್ಟೇ ಪಿಚ್.
ಇವತ್ತು ಟೀಮ್ ಸ್ಕ್ವಾಡ್ ನೋಡೋದಾದ್ರೆ ಹೇಗಿದೆ?
ನನಗೆ ಗೊತ್ತಿರೋ ಪ್ರಕಾರ ಪ್ಲೇಯಿಂಗ್ 11 ಅಲ್ಲಿ RCBಲಿ ಸೇಮ್ ಏನೋ ಚೇಂಜಸ್ ಮಾಡಲ್ಲ ಅನ್ಕೋತೀನಿ. ಯಾಕೆಂದ್ರೆ ಎರಡು ತುಂಬಾ ಅದ್ಭುತವಾದ ಮ್ಯಾಚ್ನ ಗೆದ್ಕೊಂಡ್ ಬಂದಿರೋದ್ರಿಂದ ಏನೋ ಚೇಂಜ್ ಮಾಡಲ್ಲ. ಬಟ್ ನನ್ನ ಕಡೆಯಿಂದ ಒಂದು ಚೇಂಜಸ್ ಏನು ಅಂತಂದ್ರೆ, ಇವತ್ತು ಸುಯಶ್ ಶರ್ಮಾ ಬದಲು ರಸಿಕ್ ದಾರ್ನ ಆಡಿಸ್ಬೇಕು ಅನ್ನೋ ಒಂದು ಕನ್ಸರ್ನ್.
ಓಕೆ, ಸೊ GTಲಿ ಯಾವ ಥರ ಇರ್ಬೋದು, ಯಾರ್ಯಾರು ಇಂಪ್ಯಾಕ್ಟ್ ಮಾಡ್ಬೋದು ಇವತ್ತು ನಮಗೆ ನಮ್ಮ ಒಂದು RCB ಮೇಲೆ ತುಂಬ ಹೈ ಆಗಿ ಇವರು ವಿಕೆಟ್ ಹೋಗಬೇಕು, ಇಲ್ಲ ಇವರು ಬೌಲಿಂಗ್ ಅಂದರೆ ಇವ್ರದ್ದು ತುಂಬ ಟಫ್ ಇರುತ್ತೆ, ಇದಕ್ಕೆ ನಮ್ಮ ಟೀಮ್ ಅವ್ರು ತುಂಬ ರೆಡಿ ಆಗಬೇಕು, ಈ ಥರ ಯಾವ ಪ್ಲೇಯರ್ಸ್ ಇಂಪ್ಯಾಕ್ಟ್ ಮಾಡ್ಬೋದು?
ಸರ್, ನಿಮಗೆ ಗೊತ್ತಿರೋ ಹಂಗೇನೆ ನಮ್ಮ ಮಿಯಾ ಬಾಯಿ ಸಿರಾಜ್ ಬಾಯ್ ಅವರು ಬೆಂಗಳೂರಲ್ಲಿ ಆಡ್ತಿದ್ದವರು. ಬೆಂಗಳೂರಲ್ಲಿ ಪವರ್ ಪ್ಲೇ ಪ್ರತಿ ಸತಿನೂ ಎರಡು ಇಲ್ಲ ಒಂದು ವಿಕೆಟ್ ತೆಗೆದು ಡ್ಯಾಮೇಜ್ ಮಾಡಿ ಕೊಟ್ಟಿದ್ದಾರೆ. ಬಟ್ ಅವ್ರದ್ದು ಎಕಾನಮಿ ಏನಂತ ಅಷ್ಟು ಇಂಪ್ರೆಸಿವ್ ಆಗಿಲ್ಲ ಅಂತಂದ್ರೂ ವಿಕೆಟ್ಸ್ ಕಾಲಮಲ್ಲಿ ಅವ್ರು ಯಾವಾಗಲೂ ಇದ್ದೇ ಇರ್ತಾರೆ. ಸೊ ಅವ್ರನ್ನ ವಾಚ್ ಔಟ್ ಮಾಡ್ಕೊಬೇಕು. ಫಿಲ್ ಸಾಲ್ಟ್ ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗಿರ್ಬೋದು, ಅವ್ರು ನೋಡ್ಕೊಂಡು ತಡದಿ 2 ಓವರ್ ಅವ್ರಿಗೆ ಅವ್ರನ್ನ ನೋಡ್ಕೊಂಡು ಆಡ್ಬಿಟ್ರೆ ಆ ಕಡೆಯಿಂದ ಬರೋದು ಪ್ರಸಿದ್ಧ ಕೃಷ್ಣ. ಅವರು ಬೆಂಗಳೂರು ಪಿಚ್ಚಲ್ಲಿ ತುಂಬಾ ಆಡಿ ಪಳಗಿರೋರು ಪ್ರಸಿದ್ಧ ಕೃಷ್ಣ ಅವರು. ಅವ್ರಿಗೂ ಗೊತ್ತಿರುತ್ತೆ ಸೀಮಿಂಗ್ ಕಂಡೀಷನ್ಸ್ ಹೆಂಗಿರುತ್ತೆ ಏನು ಅಂತ. ಸೊ ಇವರಿಬ್ರಿಗೆ ಇನ್ನು ಸ್ಪಿನ್ನರ್ಸ್ಗೆ ನಮ್ಮ ಕಡೆ ಆರಾಮಾಗಿ ಡಾಮಿನೇಟ್ ಮಾಡ್ಬೋದು. ರಶೀದ್ ಖಾನ್ ಬರ್ತಾರೆ, ಅದು ಬಿಟ್ರೆ ವಾಷಿಂಗ್ಟನ್ ಸುಂದರ್ ಬರ್ತಾರೆ, ಅದಿಲ್ಲ ಅಂತಂದ್ರೆ ಸೂರ್ಯ ಸಾಯಿ ಕಿಶೋರ್ ಬರ್ತಾರೆ. ಸೊ ಇವ್ರು ಮೂರು ಜನ ಇರೋದ್ರಿಂದ ಅವ್ರಿಗೆಲ್ಲ ನಮ್ಮ ಕಡೆ ಸ್ಪಿನ್ನಿಗೆ ಲೈನಪ್ ಚೆನ್ನಾಗಿದೆ, ಅವ್ರು ಹೊಡೆದೇ ಹೊಡಿತಾರೆ ಆರಾಮಾಗಿ, ಅದೇನು ಪ್ರಾಬ್ಲಮ್ ಇಲ್ಲ.
ಸೊ
So watch out to the key player ಇರೋದ್ರೆ ಪ್ರಸಿದ್ಧ ಕೃಷ್ಣ ಇವ್ರಿಗೆ ಅಂತ ಹೇಳಿ ನೋಡ್ಕೊಂಡು ಆಡ್ಬೇಕು ಅಂತ ಹೇಳಿ.
ನನ್ನ ಪ್ರಕಾರ ಅಂದರೆ ನಾನು ಹೇಳ್ತಿರೋದು, ಒಂದು ಕಡೆ ಬೌಲರ್ದು ಅದಾದರೆ ಬ್ಯಾಟ್ಸ್ಮನ್ಗಳಲ್ಲಿ ಈ ಗಿಲ್ ಆಗಿರ್ಬೋದು, ಮತ್ತು ಬಟ್ಲರ್ ಆಗಿರ್ಬೋದು, ಆಮೇಲೆ ಇನ್ನೊಬ್ಬರು ಆಲ್ರೌಂಡರ್ ಯಾರು ತಿವಾಟಿಯಾ ಆಗಿರ್ಬೋದು, ಇವರೆಲ್ಲ ತುಂಬ ಇಂಪ್ಯಾಕ್ಟ್ ಮಾಡೋವಂಥ ಬ್ಯಾಟ್ಸ್ಮನ್ಸ್ಗಳು. ಸೊ ಅವ್ರಿಗೆ ನಮ್ಮ ಬೌಲರ್ಗಳು ನಮ್ಮ ಪಿಚ್ ತುಂಬ ಪ್ಲಸ್ ಪಾಯಿಂಟ್ ಆಗುತ್ತೆ ಅವ್ರಿಗೆ.
ಸೊ ಅದು ಎಲ್ಲದಕ್ಕಿಂತ ಮೇಜರ್ ಆಗಿ ನೀವು GTದು ಬ್ಯಾಟಿಂಗ್ ಲೈನಪ್ ತಗೊಂಡ್ರೆ ಸ್ಟಾರ್ಟಿಂಗ್ ಬರ್ತಾರೆ ಶುಭ್ಮನ್ ವಿತ್ ಸಾಯಿ ಸುದರ್ಶನ್ ಬರ್ತಾರೆ. ಸಾಯಿ ಸುದರ್ಶನ್ ತುಂಬಾ ಕನ್ಸಿಸ್ಟೆಂಟ್ ಆಗಿ ಆಡ್ತಾ ಇರೋದ್ರಿಂದ ಅವ್ರದ್ದು ಸ್ಟ್ರೈಕ್ ರೇಟ್ ಮ್ಯಾಟರ್ ಆಗಲ್ಲ, ಬಟ್ ಕನ್ಸಿಸ್ಟೆಂಟ್ ಆಗಿ ಆಡ್ತಿದ್ದಾರೆ. ಓಕೆನಾ? ಶುಭ್ಮನ್ ಗಿಲ್ಲು ಅವರು ಹಿಂದಿ ಅಂದ್ರೆ ಪ್ರಿನ್ಸ್ ಅವ್ರು ಆಡೇ ಆಡ್ತಾರೆ. ಸೊ ನಿಮಗೆ ಟಾಪ್ ಆರ್ಡರ್ ಮೂರು ಜನ ಕೊಲ್ಯಾಪ್ಸ್ ಮಾಡ್ಬಿಟ್ರೆ ನಮ್ಮ ಹೇಜಲ್ವುಡ್ ಭುವಿ ಯಾರು ಸಾಯಿ ಸುದರ್ಶನ್, ಬಟ್ಲರು, ಆಮೇಲೆ ಏನು ಶುಭ್ಮನ್ ಗಿಲ್ಲು, ಮೂರು ಜನ ಬಿದ್ಬಿಟ್ರೆ ಅಂತ ಹೇಳ್ಕೊಳ್ಳುವಂಥ ಬ್ಯಾಟ್ಸ್ಮನ್ ಯಾರು ಇಲ್ಲ ಅವ್ರ ಕಡೆ. ನನಗೆ ಗೊತ್ತಿರೋ ಪ್ರಕಾರ ಇವತ್ತು ಗ್ಲೆನ್ ಫಿಲಿಪ್ಸ್ನ ತಂದ್ರೆ, ಅವರು ಗನ್ ಫಿಲಿಪ್ಸ್ ಅಂತಾನೆ ಹೆಸರುವಾಸಿ ಮಾಡ್ಕೊಂಡಿರೋದು. ಸೊ ಅವ್ರು ಏನಾರು ಬಂದ್ರೆ ಒಂದು ಚಾನ್ಸ್ ಇದೆ ಅವ್ರು ಇದು ಮಾಡೋದು.
ಗ್ಲೆನ್ ಫಿಲಿಪ್ಸ್ ಮೇ ಬಿ ಆಡ್ಬೋದು, ಇಲ್ಲಾಂದರೆ ಇಂಪ್ಯಾಕ್ಟ್ ಪ್ಲೇಯರ್ ಥರ ಬಂದು ಆಡ್ಬಿಟ್ಟು ಹೋಗ್ಬೋದು ಮೇ ಬಿ, ಇಲ್ಲ ಬಟ್ಲರ್ನ ಇಂಪ್ಯಾಕ್ಟ್ ಪ್ಲೇಯರ್ ಥರ ತರಿಸಿ ಆಡ್ಬೋದು.
ಅವ್ರು ನಮ್ಗೆ ಗೊತ್ತಿರೋ ಪ್ರಕಾರ ಶರ್ಫನ್ ರುತ್ರಫೋರ್ಡ್ ಆಡ್ತಿದ್ದಾರೆ, ಅವ್ರ ಜಾಗಕ್ಕೆ ಗ್ಲೆನ್ ಫಿಲಿಪ್ಸ್ನ ತರ್ಸ್ಬೋದು ಅನ್ನೋ ಒಂದು ಚಾನ್ಸಸ್ ಇದೆ ನೋಡಿ.
ಈ ಎಲ್ಲದಕ್ಕೂ ನಮ್ಮ ಟೀಮಲ್ಲಿರೋ ಬೌಲರ್ಸ್ಗಳು ಯಾರನ್ನ ಚೇಂಜಸ್ ಮಾಡಬೇಕು? ಲಾಸ್ಟ್ ಟೈಮ್ ಲೆಕ್ಕ ಹಾಕೊಂಡ್ರೆ ಸೊ ಎಲ್ಲರೂ ಆಲ್ಮೋಸ್ಟ್ ಚೆನ್ನಾಗೇ ಪರ್ಫಾರ್ಮ್ ಮಾಡಿದ್ದಾರೆ, ಬಟ್ ಯಾರನ್ನ ಚೇಂಜ್ ಮಾಡ್ಬೋದು ನನ್ನ ಪ್ರಕಾರ?
ಚೇಂಜಸ್ ಅಂತ ಬಂದ್ರೆ ಸುಯಶ್ ಶರ್ಮಾ ಬದಲಿಗೆ ರಸಿಕ್ ದಾರ್ನ ಆಡಿಸ್ಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ರದ್ದು ಸ್ಲೋ ಮೀಡಿಯಂ ಪೇಸ್ ಇರೋದ್ರಿಂದ ಒಳ್ಳೆ ಸೀಮಿಂಗ್ ಕಂಡೀಷನ್ ಇಟ್ಕೊಂಡು ಬೌಲಿಂಗ್ ಮಾಡ್ತಾರೆ. ಆ ಸೀಮಿಂಗ್ ಕಂಡೀಷನ್ ಇದ್ದಾಗ ಏನಾಗುತ್ತೆ, ಬಾಲು ಪಿಚ್ ಮೇಲೆ ಹೊಡೆದಾಗ ಫಾಸ್ಟ್ ಆಗಿ ಬರ್ತಿದೆ ಅಂತ ಅನ್ಕೋತಾರೆ, ಬಟ್ ಒಂದು
ಇನ್ನು ಬೇರೆ ಇನ್ನು ಬ್ಯಾಟ್ಸ್ಮನ್ ಅಲ್ಲಿ ಓಪನಿಂಗಿಗೆ ಯೂಶಲಿ ಹೋಗೋದು ನಮ್ಮ ವಿರಾಟ್ ಕೊಹ್ಲಿ ಹೋಗ್ತಿದ್ದಾರೆ. ಸೊ ಅದರಲ್ಲಿ ಏನಾರ ಚೇಂಜಸ್ ಮಾಡ್ಬೋದಾ?
ಏನೇ ಸರ್ ಚೇಂಜಸ್ ಮಾಡ್ತೀರಾ?
ನನ್ಗೆ ಗೊತ್ತಿರಂಗೆ ಅವ್ರು ಒನ್ ಡೌನ್ಗೆ ಹೋದ್ರೆ ಚೆನ್ನಾಗಿ ಆಡ್ತಾರೆ ಅನ್ನೋದು.
ಚೇಂಜಸ್ ಮಾಡೋ ಅಂತ ಅವಶ್ಯಕತೆನೇ ಇಲ್ಲ ಅಲ್ಲ. ಚೇಂಜಸ್ ಮಾಡೋ ಅವ್ರಿಗೆ ಇವಾಗ ಫ್ರೀ ಹ್ಯಾಂಡ್ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ. ಫಸ್ಟ್ ತರ, ಲಾಸ್ಟ್ 7 ಇಯರ್ಸ್ ತರ ಅವ್ರಿಗೆ ತಲೆ ಮೇಲೆ ನಾನು ಔಟ್ ಆದ್ರೆ ಕೆಳಗಡೆ ಯಾರು ಲೋವರ್ ಡೌನ್ ಇಲ್ಲ, ಲೋವರ್ ಡೌನ್ ಇಲ್ಲ ಅನ್ನೋ ತರ ಏನು ತಲೆಯಲ್ಲಿ ಇಲ್ಲ ಅವ್ರಿಗೆ. ಅವ್ರು ಇವಾಗ ನೀವು ಬಂದ್ರೆ ಚೆನ್ನೈ ಮೇಲೂ ಅವ್ರ ಇಂಟೆಂಟ್ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸ್ತಿತ್ತು. ತೆಗೆದು ತೆಗೆದು ಬಾರಿಸ್ಬೇಕು ಅಂತಾನೆ ನೋಡ್ತಿದ್ದು. ಯಾರು ಅವರು ನನ್ನ ವಿಕೆಟ್ ಉಳಿಸ್ಕೊಬೇಕು, ಡಿಫೆಂಡ್ ಆಡಬೇಕು, ಸಿಂಗಲ್ ಆಡಬೇಕು ಅಂತ ಅವ್ರಿಗೆ ಅನ್ಸಿಲ್ಲ. ನಾನು ಹೊಡೆದಿಲ್ಲ ಅಂದ್ರೆ ನಾನು ಹಿಂದೆ ಬಂದು ಹೊಡಿಯುವಂತ ಬ್ಯಾಟ್ಸ್ಮನ್ಗಳು ಇದ್ದಾರೆ ಅಂತಾನೆ ಅವ್ರ ಇಂಟೆಂಟ್ ಚೆನ್ನಾಗಿತ್ತು. ಎಲ್ಲ ಸಿಕ್ಕಿರೋ ಬಾಲ್ ಬೀಸಕ್ಕೆ ಟ್ರೈ ಮಾಡ್ತಿದ್ರು. So Phil Salt, Virat Kohli same intent ಇಂದ ಬಂದ್ಬಿಟ್ರು ಅಂತಂದ್ರೆ ಪವರ್ ಪ್ಲೇಲಿ ಆರಾಮಾಗಿ 60, 70, 70, 80 ಧಮಾಕ ಮಾಡ್ಬಿಡ್ಬೋದು.
ಸೊ ನನ್ನ ಎಕ್ಸ್ಪೆಕ್ಟೇಷನು ಇವತ್ತಿನ ಮ್ಯಾಚಲ್ಲಿ ಸಾಲ್ಟ್ ಒಂದು ಮೇ ಬಿ 100 ಮಾಡಿದ್ರು ಮಾಡ್ಬೋದಿಲ್ಲ, 80, 70 ಈ ರೇಂಜಲ್ಲಿ ಹೊಡಿಬೋದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. And again Virat Kohli also 50 ಅಂತೂ ರೀಚ್ ಮಾಡೇ ಮಾಡ್ತಾರೆ ಅಂತ. ಆ್ಯಂಡ್ ಕ್ಯಾಪ್ಟನ್ ಆಲ್ರೆಡಿ ನಮ್ಮ RCB ಟೀಮಲ್ಲಿ ಆಡಿರೋದ್ರಿಂದ, ಸೊ ಪಿಚ್ ಬಗ್ಗೆ ತುಂಬ ಚೆನ್ನಾಗಿ ಅನುಭವ ಇದೆ ಹೋಮ್ ಗ್ರೌಂಡಲ್ಲಿ. ಸೊ ಅವರು ಒಳ್ಳೆ ಒಂದು ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ಅನ್ಸುತ್ತೆ. ಇನ್ನು ಪಡಿಕಲ್ ಅವರು ಕೂಡ ಆಲ್ಮೋಸ್ಟ್ ಆಲ್ರೆಡಿ ಆಡಿರೋದ್ರಿಂದ, ಹೋಮ್ ಗ್ರೌಂಡ್ ಎಲ್ಲ ಪಿಚ್ಗಳು ಆಡಿರೋದ್ರಿಂದ, ಸೊ ಚೆನ್ನಾಗಿ ಆಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಪ್ರಕಾರ 11 ಇದರಲ್ಲಿ ಸೊ ಏನೂ ಚೇಂಜಸ್ ಇಲ್ಲ, ಆಸ್ ಯೂಶುವಲ್ ಏನಿದೆ ಲಾಸ್ಟ್?
ಚೇಂಜಸ್ ಅಂದ್ರೆ ಸುಯಶ್ ಶರ್ಮಾ ಬದಲು ರಸಿಕ್ ದಾರ್ನ ಆಡಿಸ್ತೀನಿ ಸರ್. ಯಾಕಂದ್ರೆ ಸ್ಪಿನ್ನಿಂಗ್ ಅಂತ ಇದಿಲ್ಲ. Krunal Pandya already left hand spin, left hand.
ಇವತ್ತು ಟಾಸ್ ವಿನ್ ಮೇಜರ್ ಆಗಿರೋದು ಟಾಸ್ ವಿನ್ನು. ನಾವು ಯಾವಾಗಲೂ ಮಾತಾಡೋದೇ. ಸೊ ಮೊನ್ನೆ ಟಾಸ್ ವಿನ್ನು RCB ಆಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು, ಆಗಿರಲಿಲ್ಲ, ಯಾಕೆಂದ್ರೆ CSK versus RCB ಇದರಲ್ಲಿ. ಸೊ ಇವತ್ತಿನ ಇದರಲ್ಲಿ ನನ್ನ ಪ್ರಕಾರ RCB almost toss win ಆಗ್ಬೋದು. ಅದ್ರ ಬಗ್ಗೆ ಏನು?
ನೀವು ಬೆಂಗಳೂರ್ದು ವೆದರ್ 2-3 ದಿವಸದಿಂದ ನೋಡಿದ್ರೆ ಸಿಕ್ಕಾಪಟ್ಟೆ ಗಾಳಿ, ಪಿಚ್ ಬಿದ್ದು ಹೋಗುತ್ತೆ. ಒಳಗಡೆ ಹೋಗೋದ್ರಿಂದ ಬೇಗ ವಿಕೆಟ್, ಅರ್ಲಿ ವಿಕೆಟ್ಸ್ಗಳು ಬೀಳೋ ಅಂತ ಚಾನ್ಸಸ್ ಇದೆ. ಸ್ಟಾರ್ಟಿಂಗ್ ನೀವು ಏನೋ ಬೌಲಿಂಗ್ ತಗೊಂಡು ಕಟಾಕಕ್ಕೆ ಏನೋ ಟ್ರೈ ಮಾಡಿದ್ರೆ ಚೇಸಿಂಗ್ ಅಲ್ಲಿ ನಿಮ್ಗೆ ಬರ್ತಾ ಬರ್ತಾ ಬ್ಯಾಟ್ ಇದಾಗುತ್ತೆ.
ಸೊ
ಮತ್ತೆ ಇವತ್ತು ಮಳೆ ಬರೋ ಸಾಧ್ಯತೆ ಬೇರೆ ಇದೆ ಅಂತ ಹೇಳಿದ್ದಾರೆ, ಡ್ರಿಪ್ಪಿಂಗ್ ಡೌನ್ ಇದೆ ಅಂತ. ಬಟ್ ಅದೆಲ್ಲ ಬಂದ್ರೆ ನಮ್ಮಲ್ಲಿ ಏನು ತಲೆನೋವಿಲ್ಲ ಬಿಡಿ. ನಮ್ದು world's best number 1 cricket stadium ಅಂತಾನೆ ಹೆಸರಾಗಿದೆ. ಸಬ್ ಅರ್ಬನ್ ಏರ್ವೇಸ್ ಏರ್ ಸಿಸ್ಟಮ್ ಇದೆ. ಬಟ್ ಮಳೆ ಎಷ್ಟೇ ರಭಸವಾಗಿ ಕೊಚ್ಕೊಂಡು ಹೋಗುವಂಥ ಮಳೆ ಬಂದ್ರು ವಿತ್ ಇನ್ 35 ಮಿನಿಟ್ಸಲ್ಲಿ ಸಬ್ ಅರ್ಬನ್ ಏರ್ ಸಿಸ್ಟಮ್ ಆನ್ ಮಾಡಿಕೊಂಡು ಆ ಫುಲ್ಲು ಗ್ರೌಂಡ್ನ ಏಕ್ದಮ್ ಕ್ಲಿಯರ್ ಮಾಡ್ತಾರೆ. ಒಂದೇ ಒಂದು ಡ್ರಾಪ್ ನೀರು ಸಹ ಇಲ್ದಂಗೆ ಕ್ಲಿಯರ್ ಮಾಡ್ತಾರೆ. ಸೊ ಇದು ನಮ್ಮ ಚಿನ್ನಸ್ವಾಮಿಯ ಹೆಮ್ಮೆ.
ನನ್ನ ಮೇಜರ್ ಒಂದು ಕ್ವಶನ್ ಏನಂದರೆ, ಈ ಪ್ಲೇಯರ್ ಈ ಪ್ಲೇಯರ್ಗೆ ಸಮಾನ ಅನ್ನುವಂಥದ್ದು ಒಂದು ಕ್ವಶನ್ ಇತ್ತು. ಲಾಸ್ಟ್ ಟೈಮು ನನಗೆ ಸ್ಪಾಟಲ್ಲಿ ಇತ್ತು, ಬಟ್ ಕೇಳೋಕ್ಕಾಗಿಲ್ಲ, ಈ ಸಲ ಕೇಳಿದೆ. ಸೊ GTಲಿರುವಂಥ ಪ್ಲೇಯರು ನಮ್ಮ ಒಂದು ಪ್ಲೇಯರ್ಗೆ ಯಾರು ಸರಿಸಾಟಿ ಅಂತ ನಾನು ಕೇಳೋವಂಥ ಕ್ವಶನ್. ಗಿಲ್ ಮೇಜರಾಗಿ ಫಸ್ಟು ಟೀಮ್ ತಗೊಂಡು ಗಿಲ್ಗೆ ನಮ್ಮಲ್ಲಿರುವಂಥ ಯಾವ ಪ್ಲೇಯರ್ ಸರಿಸಾಟಿ ಆಗ್ಬೋದು? ಆ ಪರ್ಫಾರ್ಮೆನ್ಸ್ಗೆ ಈ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಮ್ಯಾಚ್ ಆಗ್ತದೆ.
ಕಿಂಗ್ನ ಪ್ರಿನ್ಸ್ನ ಕಿಂಗ್ ಏನಕ್ಕೆ ಹೋಲಿಸ್ತಾರೆ ಅಂತಂದ್ರೆ,
ನಾನು ಕಿಂಗಿಗೆ ಪ್ರಿನ್ಸ್ ಹೋಲಿಸೋದ್ರ ಬಗ್ಗೆ ಹೇಳ್ತಾರೆ, ಅದು GT okay prince.
GT ಈಗ ಕಿಂಗ್ ಆದ್ಮೇಲೆ ಪ್ರಿನ್ಸ್ ಅನ್ನೋ ಪಟ್ಟ ಏನಕ್ಕೆ ಕೊಡ್ತಾರೆ ಅಂದ್ರೆ, ಅವ್ರು ಆ ದಾರಿಲಿ ನಡೀತಿದ್ದಾರೆ ಅಂತ, ಅವ್ರನ್ನ ಅವರು ಅಳವಡಿಸ್ಕೊಂಡಿದ್ದಾರೆ. ಒಂದು ರನ್ ಚೇಸಲ್ಲಿ ಆಗಿರ್ಬೋದು, ರನ್ ಹೊಡಿಯೋದ್ರಲ್ಲಿ ಆಗಿರ್ಬೋದು, ಎಫಿಷಿಯೆಂಟ್ ಆಗಿ ಸ್ಕೋರ್ ಮಾಡೋದ್ರಲ್ಲಿ ಅದರಲ್ಲೆಲ್ಲ ಇದ್ದಾಗ ಅವ್ರು ಏನ್ ಮಾಡ್ತಿದ್ದಾರೆ, ಅವ್ರನ್ನ ನಾನು ಕಂಪೇರ್ ಮಾಡ್ಕೊತೀನಿ.
ಸೊ ಕಿಂಗಿಗೆ ಗಿಲ್ನ ಕಂಪೇರ್ ಮಾಡ್ತೀರಾ. ಅಂಡ್ ಅಗೇನ್ ಬಟ್ಲರ್ಗೆ?
ಬಟ್ಲರ್ಗೆ ಇದ್ದಂಗಿದೆ ಇದ್ದಾರೆ ನಮ್ಮ ಸಾಲ್ಟು. ಅವರು ಧಮಾಕ ಬ್ಯಾಟ್ಸ್ಮನ್ ಓಪನಿಂಗು, ನಮ್ಮ ಕಡೆ ಸಾಲ್ಟು ಧಮಾಕ ಬ್ಯಾಟ್ಸ್ಮನ್ ಮಾಡ್ತಾರೆ.
ಸಾಯಿ ಸುದರ್ಶನ್ಗೆ ಯಾರಾಗ್ಬೋದು? ಪಟ್ಟಿದಾರ, ಪಡಿಕ್ಕಲ್?
ಸಾಯಿ ಸುದರ್ಶನ್ ಒಂಥರ ಕನ್ಸಿಸ್ಟೆಂಟ್ ಬ್ಯಾಟ್ಸ್ಮನ್ ಅವರು. ನಮ್ಮ ಕಡೆ ಅವ್ರ ಆ ಥರ ಬ್ಯಾಟ್ಸ್ಮನ್ಗಳೇ ಇಲ್ಲ. ನಮ್ಮ ಕಡೆ ಇವಾಗ ತಗೊಂಡ್ರಲ್ಲಿ ಹೆಂಗೆ ಧಮಾಕ ಪ್ಲೇಯರ್ಸ್ಗಳು ಬಂದಂಗೆ ಹೊಡೀರಿ ಅನ್ನೋ ಥರ ಪ್ಲೇಯರ್ಸ್ಗಳೇ ಇರೋದು.
ಒಂದು ಓವರ್ ಆಲ್ ಮ್ಯಾಚ್ ಆಡೋದು ಪಡಿಕ್ಕಲ್ನ ಮಾಡ್ತಾರೆ.
ಕಂಪೇರ್ ಮಾಡ್ಕೋದೇನೆ ಪಡಿಕಲ್ನ ಮಾಡ್ಬೋದು.
ಓಕೆ, ಸೊ ಇನ್ನು ಮೇಜರ್ ಆಗಿರೋದು ಫಿಲಿಪ್ಸ್
ಸೊ ನೀವೇ ರೆಫರೆನ್ಸ್ ಫಿಲಿಪ್ಸ್ನ ಏನಾರು ಅವರು ಏನಾರು ಗ್ಲೆನ್ ಫಿಲಿಪ್ಸ್ನ ಅವ್ರು ಏನಾರು ತೊಗೊಂಡು ಬಂದರೆ ಅವರು ನಮ್ಮ ಲಿವಿಂಗ್ ಲಿಮಿಟ್ಸ್ನವ್ರಿಗೆ ಸೂಟ್ ಆಗ್ತಾರೆ.
ಆಡ್ಸಿದ್ರೆ.
ಯಾಕೆಂದರೆ ಅವರು ಸ್ಪಿನ್ ಮಾಡಿ ಬೌಲಿಂಗ್ ಮಾಡ್ತಾರೆ, ಇವರು ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ. ಅದು ಬಂದರೆ ಇನ್ನು ಬೌಲಿಂಗ್ ಕಡೆಗೆ ಬಂದರೆ ನಾನು ಸಿರಾಜ್ನ ಭುವನೇಶ್ವರ್ ಕುಮಾರ್ಗೆ, ಪ್ರಸಿದ್ಧ ಕೃಷ್ಣನ ಹೇಜಲ್ವುಡ್ಗೆ, ಆಮೇಲೆ ಸಾಯಿ ಕಿಶೋರ್ ಇದ್ದಾರೆ ಅವ್ರನ್ನ ನಾನು ಕೃಣಾಲ್ ಪಾಂಡ್ಯಗೆ, ಅದಾದಮೇಲೆ ಇನ್ನೊಬ್ರು ಫಾಸ್ಟ್ ರಶೀದ್ ಖಾನ್ ಬರ್ತಾರೆ.
ಓಕೆ ಓಕೆ,
ರಶೀದ್ ಖಾನ್ ಸುಯಶ್ ಶರ್ಮಾ ಬರಬೇಕಿತ್ತು, ಅವ್ರನ್ನ ನಾನು ಬೇಡ ಅಂತ ಕೂರಿಸ್ತೀನಿ. ಕೂರಿಸಿ ನಾನು ಇವ್ರನ್ನ ಹಾಕೋತೀನಿ. ಲುಂಗಿಡಿ ರಬಾಡ ಇದ್ದಾರೆ, ರಬಾಡನ ನಾನು ಇವರು ಕೊಡ್ತೀನಿ, ಯಾರಿಗೆ, ಭುವನೇಶ್ವರ್ ಕುಮಾರ್ಗೆ. ನಾನು ರಸಿಕ್ ದರ್ನ ಮತ್ತು ಪ್ರಸಿದ್ಧ ಕೃಷ್ಣನ ನಾನು ಕಂಪೇರ್ ಮಾಡ್ತೀನಿ.
ಈ ಸಲ ಏನಾದರೂ ಚಾನ್ಸ್ ಇದೆಯಾ ಇಶಾಂತ್ ಶರ್ಮನ ಆಡಿಸುವಂಥದ್ದು?
ಸರ್, ಅದು ಆ್ಯಕ್ಚುಲಿ ಮಿಡಿಲ್ ಆರ್ಡರ್ ಚೆನ್ನಾಗಿರೋದ್ರಿಂದ ಸಾಯಿ ಕಿಶೋರ್ ಬದಲು ಇಶಾಂತ್ ಶರ್ಮನ ಆಡ್ಸಿದ್ರು ಆಡ್ಸ್ಬೋದು. ಯಾಕೆಂದರೆ ಅವರು ಕೊಹ್ಲಿ ವಿಕೆಟ್ ಎಲ್ಲ ತಕ್ಕೊಟ್ಟಿದ್ದಾರೆ, ಡೆಲ್ಲಿ ಕ್ಯಾಪಿಟಲ್ಸ್ ಆಡ್ಬೇಕಾದ್ರೆ ಪ್ರೀವಿಯಸ್ ಅವ್ರದ್ದೊಂದು ನಂಟು ಚೆನ್ನಾಗಿದೆ. ಸೊ ಆಡ್ಸಿದ್ರು ಆಡಿಸ್ಬೋದು.
ಓಕೆ, ಯಶ್ ದಯಾಳು ಸ್ವಲ್ಪ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಅನಿಸ್ತಾ ಇದೆ ಈ ಸಲ.
ಸರ್, ನೀವು ಕಂಪೇರ್ ಮಾಡ್ಕೊಂಡ್ರೆ ಎಷ್ಟಾಳೆ ಕಮ್ಮಿ ಸರ್ ಹೊಡ್ಸ್ಕೊತಾ ಇರೋದು IPL ಅಲ್ಲಿ. ನೀವೇನು ಹಿಂಗೆ ಅನ್ಬಿಟ್ರು ಒಂದೇ ಸತಿಗೆ.
ಇಲ್ಲ, ಯಶ್ ದಯಾಳ್ ಯೂಶಲಿ ರನ್ಸ್ ಮಾತ್ರ ಜಾಸ್ತಿ. ಅಂದರೆ ನಾನು ಹೇಳ್ತಿರೋದು ವಿಕೆಟ್ ತೆಗಿತಾ
ಸರ್, ಅವ್ರು ಬರೋದೇ ಪೀಕ್ ಟೈಮು ಸರ್.
ಅಲ್ಲ, ಅವರು ಬರೋದೇ ಪೀಕ್ ಟೈಮಲ್ಲಿ.
ಇಂದಲೇ ಬರೀ
ಯಾಕಂದ್ರೆ ಅವ್ರು ಬರೋದೇ ಲಾಸ್ಟ್ ಡೆತ್ ಬೌಲಿಂಗ್ ಮಾಡೋದಕ್ಕೆ ಅಂತ ಬರೋದು. ಡೆತ್ ಬೌಲಿಂಗ್ ಅಲ್ಲಿ ಯಾರು ನಾನು ತಡೆದಾಡ್ತೀನಿ ಅಂತಲ್ಲ, ಅವರೆಲ್ಲರೂ ಹೊಡೆಯೋದಕ್ಕೆ ಟ್ರೈ ಮಾಡೋದು. ಅವ್ರ ಸ್ಪೆಷಾಲಿಟಿ ಇರೋದೇ ಏನು, ಹೊಡಿಯಕ್ಕೆ ಹೋದಾಗ ಸ್ಲೋವರ್ ಮಾಡಿ ಹಾಕಿ ವಿಕೆಟ್ ತೆಗ್ಸ್ಕೊಳ್ಳೋದು. ಒಂದೊಂದು ಈಚೆ ಹೋಗುತ್ತೆ, ಒಂದೊಂದು ಕೈಗೆ ಹೋಗುತ್ತೆ. ಸೊ ಅದು ನಮ್ಮ ಗಲ್ಲಿ ಕ್ರಿಕೆಟ್ ಎಲ್ಲ ನೋಡ್ತೀರಾ, ಲಾಂಗ್ ಆಫ್ ಅಲ್ಲಿ ಒಬ್ಬನ ಪ್ಲೇಯರ್ ನಿಲ್ಸ್ಕೊಂಡು ನಾರ್ಮಲ್ ಕಾಲ್ ಮುಂದೆ ಸ್ಪಿನ್ ಬಿಟ್ಬಿಟ್ಟು ಹೊಡಿ ನೀನು ಎಷ್ಟು ತಾಕತ್ತಿದೆ ಅಂತ ಹೇಳ್ಬಿಟ್ಟು ಹೈಟ್ ಮಿಸ್ ಟೈಮ್ ಆದ್ರೆ ಸೀದಾ ಕೈಗೆ ಹೋಗಲ್ವಾ? ಇವಾಗ ನೀವೇ ನಿಮ್ ಶಿವಕುಮಾರ್ ಅವ್ರನ್ನ ವಿಕೆಟ್ ತೆಗಿತಿರ್ಲಿಲ್ವಾ ಮಿಸ್ ಟೈಮ್ ಮಾಡ್ಬಿಟ್ಟು? ಸೊ ಆ ಥರ
ಅದೆಲ್ಲ ಒಂಥರ ನಮ್ಮ ಲೋಕಲ್ ಕ್ರಿಕೆಟ್ ಅಲ್ಲಿ ನಡೆಯುತ್ತೆ.
ಸೇಮ್ ಲೋಕಲ್ ಕ್ರಿಕೆಟ್, ಗಲ್ಲಿ ಇಂಟರ್ನ್ಯಾಷನಲ್ ಕ್ರಿಕೆಟ್. ಯಾವಾಗ ನೀವು ಗಲ್ಲಿ ಕ್ರಿಕೆಟ್ನ ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಲ್ಲಿ ಇನ್ಕ್ಲೂಡ್ ಮಾಡ್ತೀರಾ, ಆವಾಗಲೇ ಆ ಕ್ರಿಕೆಟ್ನ ಸ್ವಾರಸ್ಯ ಇರೋದು. ಆವಾಗ ಇಂಟರ್ನ್ಯಾಷನಲ್ ನಮ್ ಗಲ್ಲಿ ಕ್ರಿಕೆಟ್ ಅಲ್ಲಿ ನಾವು ಏನೇನ್ ಮಾಡ್ತೀವಿ ಅಂತ ಯಾರಿಗ್ ಗೊತ್ತಿರುತ್ತೆ? ಸೊ ಅದೇನೆ ಎಲ್ಲ ಇದರಲ್ಲೂ ಕ್ಲಿಕ್ ಆಗೋದು. ಈಗ ಮೊನ್ನೆ ಲಾಸ್ಟ್ ಟೈಮ್ ನೋಡಿದಂಗೆ ರಜತ್ ಪಾಟೀದಾರ್ ಧೋನಿಗೆ ಮುಂದೆ ನಿಲ್ಸ್ಕೊಂತಾರೆ. ಯಾವ ಕ್ಯಾಪ್ಟನ್ ಸಹ ಆ ಧೈರ್ಯನ ಮಾಡಲ್ಲ, ಧೋನಿಗೆ ಲೆಗ್ ಬೈಸ್ ನಿಲ್ಸ್ಕೊಂತಾರೆ ಮುಂದೆಗಡೆಗೆ. ಸೊ ಆ ಥರ ಎಲ್ಲ ಅದೆಲ್ಲ ಎಲ್ಲಿ ಮಾಡ್ತಾರೆ ಅಂದ್ರೆ ಗಲ್ಲಿ ಕ್ರಿಕೆಟ್ ಅಲ್ಲಿ ಯಾವ್ದಾದ್ರು ಒಬ್ಬ ದೊಡ್ಡ ಪ್ಲೇಯರ್ನ ನಾವು ಮೆಂಟಲಿ ಡೌನ್ ಮಾಡಬೇಕು ಅಂತ ಅಂದಾಗ ಆ ಥರ ಅಟ್ಯಾಕಿಂಗ್ ಫೀಲ್ಡ್ನ ನಿಲ್ಸ್ಕೊಂತೀವಿ. ಸೊ ಅದರಿಂದ ಗಲ್ಲಿ ಕ್ರಿಕೆಟಿಂದ ಅದೆಲ್ಲ ಬರುತ್ತೆ.
ಓಕೆ, ಇವತ್ತಿನ ಪ್ರಿಡಿಕ್ಷನ್ ಈ ಥರ ಇದೆ. ಸೊ ಪ್ರಿಡಿಕ್ಷನ್ ಕ್ವಶನ್ಸ್ಗಳನ್ನ ನಾನು ಇವತ್ತು ಕೇಳ್ತಾ ಇದ್ದೀನಿ ಇವಾಗ. ಸೊ ಪ್ರಿಡಿಕ್ಷನ್ ಕ್ವಶನ್ಸ್ ಇಷ್ಟೇ. ಸೊ ಟೀಮು RCB ಎಷ್ಟು ರನ್ನ ಹೊಡಿಬೋದು ಇನ್ ಕೇಸ್ ಟಾಸ್ ವಿನ್ ಆಗಿ ಅವ್ರು ಏನಾರ ಬ್ಯಾಟಿಂಗ್ ತಗೊಂಡು ಸೊ ಬಂದರೆ, ಸೊ ಎಷ್ಟು ರನ್ ಹೊಡಿಬೋದು?
ನಿಮ್ಮ ಕ್ವಶನಲ್ಲಿ ಬದಲಾವಣೆ ನೋಡಿ, ಟಾಸ್ ವಿನ್ ಆದ್ರೆ ಅವ್ರು ತಗೊಳ್ಳೋದೇ ಚೇಸಿಂಗು. ಇನ್ ಕೇಸ್ ಟಾಸ್ ಸೋತು ಅವ್ರೇನೋ ಬ್ಯಾಟಿಂಗ್ ತಗೊಂಡ್ರೆ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ 240ರಿಂದ 260ರವರೆಗೂ. ಹಣೆ ಬರ ಚೆನ್ನಾಗಿದ್ದು ಏನಾರ ಬ್ಯಾಟ್ ಇನ್ನೂ ಕ್ಲೀನಾಗಿ ಬಂದಿದ್ರೆ 300 ಎಕ್ಸ್ಪೆಕ್ಟ್ ಮಾಡ್ಬೋದು.
300 ನನ್ನ ಪ್ರಕಾರ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಬೇಕು.
ಏನಕ್ಕಿಲ್ಲ ಅಂತೀರ? ನಮ್ಮಲ್ಲಿ ಅಂತ ಬ್ಯಾಟ್ಸ್ಮನ್ಗಳಿಲ್ಲ ಅಂತನಾ?
ಬ್ಯಾಟ್ಸ್ಮನ್ ಇಲ್ಲ ಅಂತಲ್ಲ, ಈಗ ನೀವು ಹೇಳಿದ್ದು ಅಂದರೆ ಅವ್ರಿಗೆ ನನ್ನ ಎಕ್ಸ್ಪೆಕ್ಟೇಷನ್ ಈ ಸಲ ಬೌಲಿಂಗ್ ಚೆನ್ನಾಗಿದೆ ನಮ್ಮಲ್ಲಿ.
ಯಾರ್ದು ಅಂತ ಕಳಪೆ ಬೌಲರ್ ಅಲ್ಲ ಅಂತ
ಈಗ ನಮ್ಮಲ್ಲಿ ಟಾಸ್ ವಿನ್ ಆಗಿ ಟಾಸ್ ಏನಾರ ಸೋತು ಇನ್ ಕೇಸ್ ಬೈ ಮಿಸ್ ಆಗಿ ತಗೋಬೇಕು, ಇಲ್ಲ ಟಾಸ್ ಗೆದ್ರೆ ಅವರು, ನೀವು ಹೇಳ್ತಿರೋ ಟಾಸ್ ಗೆದ್ರೆ ಅವರು 100% ಬೌಲಿಂಗ್ ತಗೊಂತಾರೆ ಅಂತ ಹೇಳ್ತಾರೆ, ಚೇಸಿಂಗ್ ತಗೊಂತಾರೆ.
ಚೇಸಿಂಗೇ ತಗೊಳ್ಳೋದು.
ಚೇಸಿಂಗ್ ತಗೊಳ್ಳೋದೇ ಆದರೆ ನನ್ಗೆ ಗೊತ್ತಿರೋ ಪ್ರಕಾರ 180 ಒಳಗಡೆ ಕಟ್ಟಾಗ್ತಾರೆ ಅನ್ನೋದು ನನ್ನ ಎಕ್ಸ್ಪೆಕ್ಟೇಷನ್. ಹಾಗೆ ಅಗೇನ್ಸ್ಟ್ ಈ ಎರಡು ಮ್ಯಾಚ್ಗಳು ನೋಡಿರೋದ್ರ ಪ್ರಕಾರ ಹೇಳ್ತಾ ಇದ್ದೀನಿ.
ಹೌದು, 180 ಬೆಂಗಳೂರು ಚಿನ್ನಸ್ವಾಮಿ ಕ್ರಿಕೆಟಲ್ಲಿ ಕಟ್ಟಾಕೋದು ಸ್ವಲ್ಪ ಕಷ್ಟ ಇದೆ. ನಾನು ಅನ್ಕೋತೀನಿ ಒಂದು 210, 200, 210 ಒಳಗಡೆ ಕಟ್ಟಾಕೋಕ್ಕೆ ನೋಡ್ತಾರೆ.
ಸೊ ಈ ಸಲ ಏನಾರ 200 ಎಬೋವ್ ಹೋಯ್ತು ಅಂದರೆ ಅದು ಒಳ್ಳೆ ಮ್ಯಾಚ್ ಆಗುತ್ತೆ. ಸೊ ನೀವು ಹೇಳ್ತಿರೋ ಪ್ರಕಾರ ಇನ್ ಕೇಸ್ ಚೇಸಿಂಗ್ ತೊಗೊಂಡ್ರೆ ಏನಾರ ಚೇಸಿಂಗ್ ಕ್ಲಿಯರ್ ಮಾಡಿ 220 ತನಕ ಹೊಡಿತಾರ ನಮ್ಮ.
ಸೊ ನನ್ನ ಪ್ರಿಡಿಕ್ಷನ್ ಏನಂತಂದ್ರೆ, ಇವಾಗ RCB first batting ಏನಾರು ಅನ್ಫಾರ್ಚುನೇಟ್ಲಿ ತಗೊಂಡ್ರೆ ಅಥವಾ ಸಿಕ್ಕಿದ್ರೆ 242, 242, 250 ಪ್ಲಸ್ ರನ್ನ ನೋಡೋಕೆ ಟ್ರೈ ಮಾಡ್ತಾರೆ. ಹಂಗೇನೆ ಚೇಸಿಂಗ್ ಏನಾದ್ರು ಬಂತಂದ್ರೆ 220 to 210 ಒಳಗಡೆ ಕಟ್ಟಾಕೋದನ್ನ ನೋಡ್ತಾರೆ.
ಓಕೆ, ಸೊ ನಿಮ್ಮ ಪ್ರಕಾರ ಇಷ್ಟಿದೆ ಇವತ್ತಿನದು. ಸೊ ನನ್ನ ಪ್ರಕಾರ ಕೇಳಿದ್ರೆ ಇವತ್ತು RCB toss win ಆಗಿ ಬೌಲಿಂಗ್ ಏನಾರ ತೊಗೊಂಡು ಚೇಸಿಂಗ್ಗೆ ಹೋಗೋದಾದರೆ ಬೌಲಿಂಗಲ್ಲಿ ನನ್ನ ಪ್ರಕಾರ 180 to 200 ಒಳಗಡೆ ರನ್ ಸ್ಕೋರ್ ಇರುತ್ತೆ. ಅಗೈನ್ ಚೇಸಿಂಗಲ್ಲಿ ನನ್ನ ಪ್ರಕಾರ ಒಂದು 18 ಓವರಲ್ಲಿ ಮುಗಿಸ್ಬೋದು ಅದನ್ನು. ಇಲ್ಲ ಅಂದರೆ ಮೇ ಬಿ 20 ಓವರ್ಸಲ್ಲಿ ಅದನ್ನು ಆಲ್ಮೋಸ್ಟ್ ಕಂಪ್ಲೀಟ್ ಮಾಡ್ತಾರೆ. ಆಮೇಲೆ ಕೊಹ್ಲಿ 50 ಅಬೌವ್ ಅಂತ ಹೊಡೆದೇ ಹೊಡಿತಾರೆ. Salt also 50 and Padikkal Patidar average batting ಇರುತ್ತೆ ಅಂತ ಅನ್ಕೊಂಡೆ. ಆ್ಯಂಡ್ ಭುವನೇಶ್ವರ್ ಕುಮಾರ್ ಸ್ವಲ್ಪ ಇಂಪ್ಯಾಕ್ಟ್ ಮಾಡ್ತಾರೆ ಇವತ್ತು, ಒಂದು 2 ವಿಕೆಟು, 2ರಿಂದ 3 ವಿಕೆಟ್ ಅಂತೂ ತೊಗೊತಾರೆ. ಆ್ಯಂಡ್ ಯಶ್ ದಯಾಲ್ ಆಲ್ಸೋ. ಆಮೇಲೆ ನಮ್ಮ ಇನ್ಯಾರು ಲೆಫ್ಟ್ ಹ್ಯಾಂಡ್ ಬೌಲರ್ ಕರ್ನಲ್ ಪಾಂಡ್ಯ ಇದ್ದಾರಲ್ಲ, ಅವರಂತೂ ಇವತ್ತೊಂದು maybe one or two wickets ತೊಗೊತಾರೆ ಅಂತ ನನ್ನ ಎಕ್ಸ್ಪೆಕ್ಟೇಷನ್. ನಿಮ್ಮ ಮತ್ತಿನ್ನು GT ಕಡೆ ಇವ್ರಿಗೆ ಕೊಡ್ತೀನಿ. GT ನಾನು ಜಾಸ್ತಿ ಅಷ್ಟೊಂದು ಇದು ನೋಡಿಲ್ಲ.
GT Sai Sudarshan ಚೆನ್ನಾಗಿ ಆಡ್ತಾ ಇರೋದ್ರಿಂದ ನಮ್ಮವ್ರು ಹೋಮ್ವರ್ಕ್ ಮಾಡ್ಕೊಂಡು ಬಂದಿರ್ತಾರೆ, ಅವ್ರನ್ನ ಹೆಂಗ್ ಕಿತ್ತಾಕ್ಬೇಕು ಅಂತ. ಇನ್ ಕೇಸ್ ಫಿಲಿಪ್ಸ್ ಏನೋ ಒಳಗಡೆ ಬಂದ್ರೆ ಅವ್ರನ್ನ ಹೆಂಗ್ ಕಿತ್ತಾಕ್ಬೇಕು ಅನ್ನೋದು ಹೋಮ್ವರ್ಕ್ ಮಾಡ್ಕೊಂಡು ಬಂದಿರ್ತಾರೆ. ಸಾಯಿ ಗಿಲ್ನ ಮೇಜರಾಗಿ ಅವ್ರು ತೆಗಿಲೇಬೇಕು, ಅದಕ್ಕೂ ಹೋಮ್ವರ್ಕ್ ಮಾಡೇ ಮಾಡಿರ್ತಾರೆ. ನನಗೆ ಗೊತ್ತಿರೋ ಪ್ರಕಾರ ಇವತ್ತು ಕೀ ಪ್ಲೇಯರ್ ಯಾರಾಗ್ತಾರೆ ಅಂತಂದ್ರೆ ಪ್ರಸಿದ್ಧ ಕೃಷ್ಣ ನನ್ನ ಕಡೆಯಿಂದ, ಯಾಕಂದ್ರೆ ಅವರು ಬೆಂಗಳೂರಿಗೆ ತುಂಬಾ ಇದಿದೆ. ಸೊ ಪ್ರಸಿದ್ಧ ಕೃಷ್ಣ ಆಗ್ಬೋದು. ಅದು ಬಿಟ್ರೆ ಸಿರಾಜ್ ಮಿಯಾ ಇನ್ಕ್ಲೂಡ್ ಪಾರ್ಟಿಗೆ ಜಾಯ್ನ್ ಆಗ್ತಾರೆ. ಮತ್ತೆ ರಬಾಡ ಇದ್ದಾರೆ, ಅವ್ರದ್ದು ಪೇಸ್ ನಿಮಗೆ ಗೊತ್ತೇ ಎಲ್ಲ ಚೆನ್ನಾಗಿದೆ ರಬಾಡದು. ಸೊ ನನ್ಗೆ ಇವತ್ತು ಕೀ 5 ಪ್ಲೇಯರ್ಸ್ ಯಾರ್ಯಾರು ಅಂತಂದ್ರೆ ಶುಭ್ಮನ್ ಗಿಲ್, ಜೋಸ್ ಬಟ್ಲರ್, ಆಮೇಲೆ ಸಿರಾಜ್, ಪ್ರಸಿದ್ಧ ಕೃಷ್ಣ ಹಾಗೂ ರಬಾಡ.
ಸೊ ಇವರುಗಳು ಚೆನ್ನಾಗಿ ಇಂಪ್ಯಾಕ್ಟ್ ಮಾಡ್ತಾರೆ ಅಂತ. ಸೊ ಎನಿಥಿಂಗ್ ಸ್ಕೋರ್ ಇಷ್ಟೇ ಹೊಡಿಬೋದು ಅನ್ನೋದು.
ಹೇಳೋಣ ಸರ್, ಸ್ಟಾರ್ಟಿಂಗ್ ಬ್ಯಾಟಿಂಗ್ ತಗೊಂಡ್ರೆ 240+ ಟಾರ್ಗೆಟ್ ಕೊಡೋಕ್ಕೆ ಟ್ರೈ ಮಾಡ್ತಾರೆ ಎರಡೂ ಟೀಮ್ ಅವರು ಸಹ.
ಸೊ ಇವತ್ತಿನ ಪ್ರಿಡಿಕ್ಷನ್ ಇದಿರುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಕಂಪ್ಲೀಟ್ ಡೀಟೇಲ್ಸ್ನ ವಿಡಿಯೋದಲ್ಲಿ ನೋಡ್ತೀರಾ, ಏನು ಲೈವಲ್ಲಿ ನೋಡಿದ್ರು ಆದಷ್ಟು ಡೀಟೇಲ್ಸ್ನ ಸ್ವಲ್ಪ ವಿಡಿಯೋದಲ್ಲಿ ಕ್ಲೀನಾಗಿ, ಇನ್ನೂ ಆದಷ್ಟು ಕ್ಲೀನಾಗಿ ವಿಡಿಯೋದಲ್ಲಿ ಬರುತ್ತೆ. ಸೊ ನೋಡಿ. ಸೊ ಇವತ್ತಿನ ಪ್ರಿಡಿಕ್ಷನ್ ಇದು. ನಾವಿನ್ನು ನೆಕ್ಸ್ಟು ಇವತ್ತು ಆದರೆ, ಮೊನ್ನೆನೂ ಹೇಳಿದ್ದು ಬರ್ತೀವಿ ಅಂತ ಆಗಲಿಲ್ಲ ಕೆಲವು ದಿನಗಳಲ್ಲಿ, ಇವತ್ತು ಆಗಲ್ಲ because ಇವತ್ತೊಂದು ಪಾರ್ಟಿ ಇದೆ. ಸೊ RCB match ಜೊತೆ ಒಂದು ಪಾರ್ಟಿ ಇದೆ. ಏನೂ ಇಲ್ಲ, ನಮ್ಮ ಕಿರಣ್ ಇವತ್ತು ಬರ್ಡೇ ಇದೆ. ಸೊ ಬರ್ಡೇ ಪಾರ್ಟಿ ಇದೆ. ಬರ್ಡೇ ಪಾರ್ಟಿ RCB match ಜೊತೆ ನೋಡ್ತಾ ಇರ್ತೀವಿ. So we will try match live ನೋಡಿಕೊಂಡು ನಿಮ್ಮ ಜೊತೆ. ಸೊ ನಮ್ಮ ಏನು ಕ್ವಶನ್ಸ್ಗಳಿರ್ಬೋದು, ಏನೇನು ಚೇಂಜಸ್ ಇರ್ಬೋದು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಸೊ ನೋಡೋಣ, ಇವತ್ತು ಆದರೆ ಬರ್ತೀವಿ. ಸೊ 100% ಇಲ್ಲ ಬರ್ತೀವಿ ಲೈವ್ ಅನ್ನೋದು. So
ನೋಡೋಣ, ಇವತ್ತು ಆದರೆ ಯಾವ್ದಾರ ಕ್ಲಬ್ಬಲ್ಲಿ ನಿಮಗೆ ದೊಡ್ಡ ಸ್ಕ್ರೀನಲ್ಲೇ ಲೈವ್ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ.
okay, so bye bye guys. So in back in 7:30ಗೆ ಇಲ್ಲ 7 o'clockಗೆ ಒಂದು ಟಾಸ್ ವಿನ್ ಆಗಿದ್ದು ವೀಡಿಯೋ ಮಾಡ್ತೀವಿ, ಯಾರು ವಿನ್ ಆದರೂ ಏನು ಅಂತ. ಸೊ ಅದ್ರ ವಿಡಿಯೋ ಬರುತ್ತೆ. Thank you.
ಬಾಯ್. ಇದನ್ನೇ ಹೇಳಿದ್ದು.